Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಆ, ಮಾಂಗಲ್ಯ ಚೈನ್ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲ್ನಲ್ಲಿ ಆಲ್ರೆಡಿ ಮಾಂಗಲ್ಯ ಚೈನ್ದು ಡಿಸೈನ್ಸ್ ಇದೆ. ಆದರೆ ಈ ವಿಡಿಯೋದಲ್ಲಿ ಇವಾಗ ತುಂಬ ಟ್ರೆಂಡಿಂಗ್ನಲ್ಲಿರೋವಂಥದ್ದು, ನೀವೇ ನೋಡ್ತಿದ್ದೀರಲ್ಲ ಇಮೇಜಲ್ಲಿ, ಈ ಥರ ಡಿಸೈನ್ಸ್ನ, ನ್ಯೂ ಮಾಂಗಲ್ಯ ಚೈನ್ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಇಮೇಜಲ್ಲಿ ಕಾಣಿಸ್ತಾ ಇರೋದು ಬರೀ ಟ್ವೆಲ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಿಟಿಯಾಗಿದೆ. ಹಾಗೆ ಇದು ಕೂಡ ಅಷ್ಟೇ ಟ್ವೆಲ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಗೋಲ್ಡ್ ವಿತ್ ಕರಿಮಣಿನಲ್ಲಿ ಬೇಕು ಅಂತಂದರೆ, ಕಪ್ಪು ಮಣಿನಲ್ಲಿ ನಾವು ಸರ ಮಾಡಿಸ್ಕೋಬೇಕು ಅಂದರೆ ಈ ಥರ ಏಯ್ಟೀನ್ ಗ್ರಾಮ್, ಹಾಗೆ ಟ್ವೆಂಟಿ ಗ್ರಾಮ್, ಈ ಇಷ್ಟು ಗ್ರಾಮಲ್ಲಿ ನಾವು ಈ ಥರ ಸರಗಳನ್ನ, ಮಾಂಗಲ್ಯ ಚೈನ್ನ ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸ್. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಹಾಗೆ ಈ ಇವಾಗ ಇಮೇಜಲ್ಲಿ ತೋರಿಸ್ತಾ ಇರೋವಂಥ ಚೈನ್ಗಳು ಟ್ವೆಂಟಿ ಟು ಟ್ವೆಂಟಿ ಫೈವ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಆ, ಈ ಎಲ್ಲ ಚೈನ್ಗಳು ತುಂಬಾ ಇವಾಗ ಟ್ರೆಂಡಿಂಗ್ನಲ್ಲಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ಅಷ್ಟೇ, ಕರಿಮಣಿ ವಿತ್ ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತಂದರೆ ಈ ಥರ ಮಾಡಿಸ್ಕೋಬೋದು. ನೋಡಿ, ಬೇಕಂದರೆ ದೂರಕ್ಕೆ ಬೇಕಾದರೂ ನಾವು ಕಪ್ಪು ಮಣಿಗಳನ್ನ ಆಡ್ ಹಾಕ್ಸ್ಕೋಬೋದು, ಇಲ್ಲ ಈ ಥರ ನಮಗೆ ಜಾಸ್ತಿ ಕಪ್ಪು ಮಣಿ ಇರಲಿ ಅಂತಂದರೆ ಈ ಥರ ಕೂಡ ಹಾಕ್ಸ್ಕೋಬೋದು. ನಾನು ಡಿಫ್ರೆನ್ಸ್ ತೋರಿಸ್ತಾ ಇರೋದು. ಹಾಗೆ ನೋಡಿ, ಲೆಂತಲ್ಲಿ ಇಷ್ಟಿಷ್ಟು ಗ್ಯಾಪ್ ಬಿಟ್ಟು ಕೂಡ ಹಾಕ್ಸ್ಕೋಬೋದು ನಾವು ಕಪ್ಪು ಮಣಿಗಳನ್ನ. ಹಾಗೆ ನೋಡಿ, ಈ ಥರ ಫುಲ್ಲು ಗೋಲ್ಡಲ್ಲಿ ಮಾಡಿಸ್ಕೋತೀವಿ ಅಂದರೆ ತುಂಬಾ ವೆರೈಟಿ ಡಿಸೈನಲ್ಲಿ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ಹಾಗೆ ತರ್ಟಿ ತರ್ಟಿ ಫೈವ್ ಗ್ರಾಮಲ್ಲಿ ಗೋಲ್ಡಲ್ಲಿ ಮಾಡಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನು. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಟ್ವೆಂಟಿ ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಹಾಗೆ ಈ ಡಿಸೈನ್ ಬಂದು ಥರ್ಟಿ ಗ್ರಾಮಲ್ಲಿ ಮಾಡಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನೋಡಿ, ಪೆಂಡೆಂಟು ಈ ಥರ ನಾವು ಚೇಂಜ್ ಮಾಡಿಸ್ಕೋಬೋದು. ನಾನು ನೋಡಿ ಇಲ್ಲಿ ಮಧ್ಯ ಪೆಂಡೆಂಟ್ ಇದೆ ಅಲ್ವಾ ಮಾಂಗಲ್ಯ ಚೈನ್ದು, ಅದು ಯಾವ ಥರ ಬೇಕೋ ಆ ಥರ ಡಿಸೈನ್ನ ನಾವು ಚೇಂಜ್ ಮಾಡಿಸ್ಕೋಬೋದು. ನೋಡಿ, ಇದು ಅಲ್ಲೇ ಡಿಸ್ಪ್ಲೇನಲ್ಲೇ ಇದೆ, ಥರ್ಟಿ ಗ್ರಾಮ್ ಇದೆ ಇದು ಎರಡೆಳೆ ಮಾಂಗಲ್ಯ ಚೈನು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಂದೇ ಎಳೆ, ಆ, ಸ್ವಲ್ಪ ದಪ್ಪ ಇದೆ. ನೋಡಿ, ಇವೆಲ್ಲನೂ ಅಷ್ಟೇ ತುಂಬಾ ಇವಾಗ ಟ್ರೆಂಡಿಂಗಲ್ಲಿರೋದು ಈ ಥರ ಡಿಸೈನು. ನೋಡಿ ಈ ಥರ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನು. ಇದೆ ಈ ಥರ ಡಿಸೈನ್ನ ನಾವು ಟ್ವೆಂಟಿ ಟು ಟ್ವೆಂಟಿ ಫೈವ್ ಗ್ರಾಮಲ್ಲಿ ಮಾಡಿಸ್ಕೋಬೋದು, ಟ್ವೆಂಟಿ ಫೈವ್ ಟು ತರ್ಟಿ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಫ್ಲವರ್ ಪ್ಯಾಟ್ರನಲ್ಲಾರು ಮಾಡಿಸ್ಕೋಬೋದು, ಪೆಂಡೆಂಟ್ ಹಾಕಿ. ನಮಗೆ ಯಾವ ಥರ ಆ, ಬೇಕು ಕೇಳಿದ್ರೆ ಶಾಪ್ನವ್ರು ಮಾಡಿಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನಾನು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ, ಇಷ್ಟ ಆಗಿದ್ದರೆ ಪ್ಲೀಸ್ ಮಾಡಿಸ್ಕೋಬೋದು ಸ್ಕ್ರೀನ್ಶಾಟ್ ಹೊಡೆದು. ಹಾಗೆ ಈ ಮಾಂಗಲ್ಯ ಚೈನ್ ಡಿಸೈನ್ಸು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.